ಕಾಗೋಡು ತಿಮ್ಮಪ್ಪನವರಿಗೆ ಆನಂದಪುರದಲ್ಲಿ ನಾಗರಿಕ ಸನ್ಮಾನ. ಸಾಮಾಜಿಕ ನ್ಯಾಯದ ಹರಿಕಾರರು, ಅಭಿವೃದ್ಧಿಯ ಪರ ಚಿಂತಕರು, ರೈತಪರ ಹೋರಾಟಗಾರರು, ದೇವರಾಜ್ ಅರಸು ಪ್ರಶಸ್ತಿ ಪುರಸ್ಕೃತರು, ಎಚ್ ಎನ್ ಪ್ರಶಸ್ತಿ ಪುರಸ್ಕೃತರು ಹಾಗೂ ಮಾಜಿ ವಿಧಾನಸಭಾ ಅಧ್ಯಕ್ಷರಾದ ಸನ್ಮಾನ್ಯ ಕಾಗೋಡು ತಿಮ್ಮಪ್ಪನವರಿಗೆ ಆನಂದಪುರ ಹೋಬಳಿಯ ಜನತೆಯ ಪರವಾಗಿ ನಾಗರಿಕ ಸನ್ಮಾನವನ್ನು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರದಂದು ಸಂಜೆ ನಾಲ್ಕು ಗಂಟೆಗೆ ಆನಂದಪುರದ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ನಾಗರಿಕ ಸನ್ಮಾನ ಏರ್ಪಡಿಸಲಾಗಿದೆ. ಕಾರ್ಯಕ್ರಮದ ಕುರಿತು ನಾಗರಿಕ ಸನ್ಮಾನ ಸಮಿತಿಯ ಕಾರ್ಯಾಧ್ಯಕ್ಷರಾದ ಸೋಮಶೇಖರ್ ಲಾವಿಗೆರೆ ಮಾತನಾಡಿ,
ತಿಮ್ಮಪ್ಪನವರಿಗೆ ನಾಗರಿಕ ಸನ್ಮಾನ ಮಾಡಬೇಕಂತ ಏನು ನಾವು ಅನಂತಪುರ ಹೋಬಳಿಯಲ್ಲಿ ತೀರ್ಮಾನ ಮಾಡಿದ್ವಿ, ಆ ಒಂದು ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಕಾಕಣ್ಣವರಿದ್ದಾರೆ. ಹಾಗೆಯೇ ಅದಕ್ಕೆ ಪ್ರಧಾನ ಕಾರ್ಯದರ್ಶಿಯಾಗಿ ಉಮೇಶ್ ಅವರಿದ್ದಾರೆ, ಸಂಚಾಲಕರಾಗಿ ಗಜೇಂದ್ರ ಅವರಿದ್ದಾರೆ, ಸಹ ಸಂಚ ಸಹ ಸಂಚಾಲಕರಾಗಿ ನಮ್ಮ ಈಶ್ವರ್ ಅವರಿದ್ದಾರೆ, ಎಮ್ ಎಲ್ ಈಶ್ವರಣ್ಣವರು. ಹಾಗೆಯೇ ಪ್ರಧಾನ ಸಂಚಾಲಕರಾಗಿ ಚೇತನ್ ರಾಜ್ ಕಣ್ಣೂರು ಕೂಡ ಈ ಒಂದು ಇದಕ್ಕಿದ್ದಾರೆ. ಹಾಗೆಯೇ ನಮ್ಮ ಮುಖಂಡರಾಗಿ ಗುಂಡು, ಹಾಗೆಯೇ ತಿಳಿದಿರೋ ಹಾಗೆ ನಾವು ಅವರು ಎಲ್ಲರೂ ಸ್ವಾಗತವನ್ನು ಕೋರ್ತಾ ಮಾಧ್ಯಮ ಮಿತ್ರರಿಗೂ ಕೂಡ ಇವತ್ತು ಸ್ವಾಗತವನ್ನು. ನೀವು ತಿಳಿದಿರೋ ಹಾಗೆ ಕಾಗೋಡು ಸಾಹೇಬರು ಈ ನಾಡಿಗೆ ಕೊಟ್ಟಂಥ ಕೊಡುಗೆ ಅವಿಸ್ಮರಣೀಯ. ಎಲ್ಲ ಒಂದು ಕಡೆ ಇವತ್ತು ನಾವೇನಾದರೂ ರಾಜಕಾರಣದಲ್ಲಿ ಒಂದಷ್ಟು ಹೆಸರುಗಳನ್ನು ನಾವು ನೋಡ್ತೀವಿ ಅಂತ ಅಂದರೆ ಅದು ಕಾಗೋಡು ತಿಮ್ಮಪ್ಪನವರಂಥವ್ರು, ಬಂಗಾರಪ್ಪನವರಂಥವ್ರು, ನಿಜಲಿಂಗಪ್ಪನವರಂಥವ್ರು, ಇಂಥ ಹೆಸರುಗಳನ್ನು ಮತ್ತು ಶಾಂತವೇರಿ ಗೋಪಾಲ್ ಗೌಡರು, ಈ ಥರದನ್ನು ನಾವು ನಮ್ಮ ಜಿಲ್ಲೆಯಲ್ಲಿ, ಯಡಿಯೂರಪ್ಪನವರು ಕೂಡ ನಮ್ಮ ಜಿಲ್ಲೆಯಲ್ಲಿ ನೋಡ್ತೀವಿ. ಅಂಥ ಒಂದು ಮೇ ಅವರ ಜೀವಿತಾವಧಿನಲ್ಲಿ ಅವರಿಗೆ ಸಿಕ್ಕಿರ್ತಕ್ಕಂಥ ದೇವರಾಜ ಅರಸು ಪ್ರಶಸ್ತಿ ಇರ್ಬೋದು, ಎರಡೆರಡು ಡಾಕ್ಟರೇಟ್ ಪ್ರಶಸ್ತಿಗಳಿರ್ಬೋದು, ಅದು ಯಾವುದು ಕೊಟ್ಟರೂ ಕೂಡ ಕಡಿಮೆನೇ. ಅಂಥವ್ರನ್ನ ನಮ್ಮ ಹೋಬಳಿನಲ್ಲಿ ನಮ್ಮ ಈ ಭಾಗದ ಜನತೆ ನಾವು ಸನ್ಮಾನ ಮಾಡೋದು ನಮ್ಮ ಪುಣ್ಯ, ಅದು ಪುಣ್ಯದ ಕೆಲಸ ಅಂತ ನಾವೆಲ್ಲ ಭಾವಿಸ್ತೀವಿ. ಇವತ್ತು ಒಂದು ಒಂದೂವರೆ ತಿಂಗಳ ಹಿಂದೆ ನಮ್ಮ ಸ್ನೇಹಿತರೆಲ್ಲ ಕೂತ್ಕೊಂಡು ಮಾತಾಡಿ ನಾವು ಈ ಭಾಗದ ಎಲ್ಲ ಮುಖಂಡರುಗಳು ಮತ್ತು ಈ ಭಾಗದ ಎಲ್ಲ ಜನತೆಗಳ ಪರವಾಗಿ ನಾಗರಿಕ ಸನ್ಮಾನ ನಾವು ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಎರಡು ಮೂರು ಡೇಟ್ಗಳಾಗಿತ್ತು. ಅದನ್ನು ಕಾರಣಾಂತರಗಳಿಂದ, ಸೆಷನ್ ಇರೋದ್ರಿಂದ ಅದನ್ನು ನಾವು ಹಿಂದೆ ಮುಂದೆ ಆಯಿತು. ಅದಾಗ್ಯೂ ಕೂಡ ಇದೇ ಹದಿನೈದನೇ ತಾರೀಕು ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಮಾರಿಗುಡಿ ಏನು ನಮ್ಮ ಅನಂತಪುರದ ಮಾರಿಕಾಂಬ ದೇವಸ್ಥಾನದ ಆವರಣದಲ್ಲಿ ನಾಗರಿಕ ಸನ್ಮಾನ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ನೀವು ಹೇಳಿದಾಗೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಕಣ್ಣವ್ರು ಇರ್ತಾರೆ, ನಾನು ಕಾರ್ಯಾಧ್ಯಕ್ಷನಾಗಿ ನಾನಿದ್ದೀನಿ. ಜೊತೆಗೇ ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾಗಿರ್ತಕ್ಕಂಥ ಬೇಳೂರು ಸಾಹೇಬರು ಉದ್ಘಾಟನೆಯನ್ನು ಮಾಡ್ತಾರೆ. ಅದಾದ ನಂತರ ಸನ್ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಅವರ ಘನ ಉಪಸ್ಥಿತಿ ಇರ್ತದೆ. ಸಿಗಂದೂರು ರಾಮಪ್ಪನವರ ಉಪಸ್ಥಿತಿ ಇರ್ತದೆ. ಅದ ಅದಾದ ನಂತರ ಮಧು ಬಂಗಾರಪ್ಪನವರು ನಮ್ಮ ಉಸ್ತುವಾರಿ ಸಚಿವರು ಅವರು ಕೂಡ ಉಪಸ್ಥಿತರಿರ್ತಾರೆ. ಮತ್ತು ಕಾಗೋಡು ಸಾಹೇಬರ ಒಡನಾಡಿ ಇರ್ತಕ್ಕಂಥ ಬಿ ಆರ್ ಜಯಂತ್ ಅವರು ಕೂಡ ಈ ಕಾರ್ಯಕ್ರಮವನ್ನು ಇರ್ತಾರೆ. ಮತ್ತು ಅದ್ರ ಜೊತೆಗೇ ಸುಧೀರ್ ಕುಮಾರ್ ಮುರಳಿ ಅಂತ ಖ್ಯಾತ ವಾಗ್ಮಿಗಳು, ವಕೀಲರು ಕೂಡ ಕೊಪ್ಪದವರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ, ಅವರು ಕೂಡ ಮಾತಾಡಲಿದ್ದಾರೆ. ಸೊ ಹಾಗಾಗಿ ಅನಂತಪುರ ಜನತೆ, ಅನಂತಪುರ ಭಾಗದ ಇಡೀ ಅನಂತಪುರ ಹೋಬಳಿಯ ಏನು ನಾವು ಒಂಬತ್ತು ಪಂಚಾಯಿತಿ ತಗೊಂಡ್ವಿ, ಬರೂರು ಮತ್ತು ನಮ್ಮ ಉಳ್ಳೂರು ಸೇರಿ ಒಂಬತ್ತು ಪಂಚಾಯಿತಿಯನ್ನು ನಾವು ಕವರ್ ಮಾಡಿ ಇಡೀ ಸಾಗರ ಜನತೆಯನ್ನು ಕೂಡ ನಾವು ಈ ಮುಖಾಂತರ ನಿಮ್ಮ ಮುಖಾಂತರ ಆಹ್ವಾನ ಮಾಡ್ತಾ ಇದ್ದೇವೆ. ಶನಿವಾರ ಸಂಜೆ ನಾಲ್ಕು ಗಂಟೆಗೆ ಒಂದು ಅರ್ಥಪೂರ್ಣ ಕಾರ್ಯಕ್ರಮ, ಒಬ್ಬ ಸಾಧಕರಿಗೆ ಸನ್ಮಾನ ಮಾಡ ಮಾಡ್ತಕ್ಕಂಥದ್ದು. ನಾವು ಅವ್ರು ಮಾಡ್ತಕ್ಕಂಥ ಸಾ ಅವ್ರ ಸಾಧನೆಯನ್ನು ನಾವೆಲ್ಲ ನೋಡಿದ್ದೀವಿ. ಅಟ್ಲೀಸ್ಟು ನಾವೊಂದು ಸನ್ಮಾನ ಅವ್ರಿಗೊಂದು ನಾವು ಎಲ್ಲೋ ಒಂದು ಕಡೆ ಅದು ಸೇವೆ ಅಂದ್ಕೊಂಡು ನಾವು ಅದನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಪಕ್ಷಾತೀತವಾಗಿ, ಇದನ್ನು ನಾವು ಕೂಡ ಮೆನ್ಷನ್ ಮಾಡಿದ್ದೀವಿ, ನಾಗರಿಕ ಸನ್ಮಾನ ಅಂತ. ಪಕ್ಷಾತೀತವಾಗಿ ಎಲ್ರಿಗೂ ಕೂಡ ಕರೆ ಕೊಡ್ತೀವಿ, ಎಲ್ಲರನ್ನೂ ಕೂಡ ನಾವು ಗೌರವಿಸ್ತೀವಿ, ಎಲ್ಲರೂ ಕೂಡ ತೊಡಗಿಸ್ಕೋಬೋದು, ಈ ಕಾರ್ಯಕ್ರಮವನ್ನು ಚೆಂದಗಾಣಿಸ್ಬೋದು. ಮತ್ತು ಅದೇ ದಿನ ಸಂಜೆ ಸಾಧ್ವಿನಿ ಕೊಪ್ಪ ಮತ್ತು ಸರಿಗಮಪ ಖ್ಯಾತಿಯ ಸಾಕಷ್ಟು ಜನರಿಂದ ಸಂಗೀತ ಸಂಜೆ ಕಾರ್ಯಕ್ರಮ ಆರು ಗಂಟೆಯಿಂದ ಶುರು ಆಗುತ್ತೆ, ಅವರಿಂದ ಶುರುವಾಗುತ್ತೆ. ದಯಮಾಡಿ ಈ ಕಾರ್ಯಕ್ರಮಕ್ಕೆ ಏನು ಯಾವುದೇ ರೀತಿಯಲ್ಲಿ ಅನ್ಯತಾ ಭಾವಿಸ್ದೇನೆ ಈ ಕಾರ್ಯಕ್ರಮ ಮತ್ತೆ ಮತ್ತೆ ಹೇಳ್ತೇನೆ, ನಾಗರಿಕ ಸನ್ಮಾನ ಪಕ್ಷಾತೀತವಾಗಿ ನಾವು ಆಹ್ವಾನ ಕೊಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಬರಬೇಕು, ಈ ಕಾರ್ಯಕ್ರಮವನ್ನು ಚೆಂದಗಾಣ್ಕೊಳ್ಬೇಕು ಅಂತ ನಿಮ್ಮೆಲ್ಲರ ಹತ್ರ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಈ ಕಾರ್ಯಕ್ರಮದ ಪರವಾಗಿ ಇನ್ನೊಂದು ಮಾತನ್ನು ಗಂಭೀರ ಚರ್ಚೆ ಕೂಡ ಕೆಲವೊಂದು ಆಯಿತು, ಅದನ್ನು ನಾನು ವ್ಯಕ್ತಪಡಿಸ್ಬೇಕು. ನಾನು ಇವ್ರಿಗೂ ನಾನು ಹೇಳಲಿಕ್ಕೆ ಹೋಗಲಿಲ್ಲ. ಇವಾಗ ನಿನ್ನೆ ಸಾಕಷ್ಟು ಕಡೆ ಆಹ್ವಾನ ಕೊಟ್ವಿ. ಈ ಕಾರ್ಯಕ್ರಮದ ಖರ್ಚು ವೆಚ್ಚವನ್ನು ನಾಗರಿಕರೇ ಮಾಡ್ತಾಯಿದ್ದಾರೆ. ಏನು ನಾವೆಲ್ಲ ಅವರ ಕಾಗೋಡು ಸಾಹೇಬರ ಅಭಿಮಾನಿಗಳು, ನಮ್ಮಂಥವ್ರು ಸೇರಿ ಸಾಕಷ್ಟು ನೀವು ಇರ್ಬೋದು, ಸಾಕಷ್ಟು ಜನ ನಮ್ಮ ಕೈಯಲ್ಲಿ ಇರ್ತಕ್ಕಂಥದ್ದು ಇಷ್ಟು ಅಂತ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ತಾವು ತೊಗೊಂಡಿದ್ದು ಒಂದು ಲೆಕ್ಕ ಇರಲಿ ಅಂತ ಹೇಳ್ಬಿಟ್ಟು ಒಂದು ರಿಸಿಪ್ಟ್ ಕೊಡ್ತಾ ಇದ್ವಿ. ಬೇರೆ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ನಾವು ಅವ್ರ ಹತ್ರ ಇವ್ರ ಹತ್ರ ಕೇಳ್ತಕ್ಕಂಥದ್ದಲ್ಲ. ನಾವು ಯಾರ್ಯಾರು ನೀವು ಆಹ್ವಾನ ಕೊಡ್ತೀವಿ, ನೀವು ಯಾರಾದರೂ ಕೊಡೋ ಕೊಡೋಗಿದ್ರೆ ಆ ಕಾರ್ಯಕ್ರಮದ ಖರ್ಚು ವೆಚ್ಚಕ್ಕೆ ನೀವು ಕೊಡ್ಬೋದು ಅಂತ ಹೇಳ್ಬಿಟ್ಟು. ಯಾಕಂದ್ರೆ ನಾಗರಿಕ ಸನ್ಮಾನ ನಾವು ಮಾಡ್ತಕ್ಕಂಥದ್ದು, ನಾಗರಿಕರೇ ಇನ್ವೆಸ್ಟ್ ಮಾಡಿಬಿಟ್ಟು ಅವ್ರಿಗೆ ಒಂದು ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮ. ದಯಮಾಡಿ ಯಾರು ಇದರಲ್ಲಿ ಈ ನಮ್ಮ ಟಾಕಣ್ಣರಾಗಲಿ, ಪ್ರಧಾನ ಕಾರ್ಯದರ್ಶಿ ಇವರಿದ್ದಾರೆ, ಮತ್ತು ಖಜಾನ್ಸಿಯಾಗಿ ರಾಮು ಇದ್ದಾರೆ, ನಾವೆಲ್ಲ ಬೇರೆ ಬೇರೆ ಥರದಲ್ಲಿ ಏನೋ ಮಾಡ್ತಾರೆ ಅಂತ ಅಂತಕ್ಕಂಥದ್ದನ್ನು ಯಾರೂ ಬ ಅನ್ಕೋಬಾರ್ದು. ಇದು ನೀನು ಇವತ್ತು ಜಾಗೃತಿನಲ್ಲಿ ಕೂಡ ನಾನು ನಿನ್ನೆ ಅದನ್ನು ಹೇಳಿದೆ. ಏನೋ ಒಂದು ಕೆಲವೊಂದು ವಿಷಯಗಳು ಬಂತು, ಇವತ್ತು ಮರು ಪಂಚಾಯತ್ನಲ್ಲಿ ಬಂದಿದೆ, ಇಲ್ಲ ರಿಸಿಪ್ಟ್ ಕೊಟ್ಟಿದ್ದಾರೆ, ನಾವು ಅದನ್ನು ಅವರು ದುಡ್ಡು ಎತ್ಬಿಟ್ಟು ಮಾಡಬೇಕಾ ಅಂತಕ್ಕಂಥದ್ದು. ನಾಗರಿಕರ ಸನ್ಮಾನ ನಾಗರಿಕರು ಕೊಟ್ಟರೆ ಕೊಡ್ಬೋದು, ಬಿಟ್ಟರು ಬಿಡ್ಬೋದು. ಮಾಡೋದಕ್ಕೆ ನಾವು ಶಕ್ತರಾಗಿದ್ದೀವಿ. ಕಾರ್ಯಕ್ರಮನ ನೀವೆಲ್ಲರ ಬರುವಿಕೆನೇ ಆಶೀರ್ವಾದ ನಮಗೆ. ನೀವು ನೀವೆಲ್ಲ ಬರ್ತಿರಲ್ಲ, ಅದೇ ನಮಗೆ ಆಶೀರ್ವಾದ. ನಾವು ಯಾಕೆ ಒಂದು ಕ್ಲಾರಿಫಿಕೇಷನ್ ಕೊಡಬೇಕಿತ್ತು, ನಾನು ಅವ್ರು ನಿನ್ನೆ ಕೇಳೋದಕ್ಕೆ ಅದಕ್ಕೆ ನಾನು ಕೊಡ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಯಾರು ಕೂಡ ಇದರಲ್ಲಿ ಇದರಲ್ಲಿ ಏನೋ ದುಡ್ಡು ತಗೊಂಡ್ಬಿಟ್ಟು ಏನೋ ಮಾಡಬೇಕಾಗಿದೆ ಅಂತ ಯಾರಿಗೂ ಇಲ್ಲಿ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಶಕ್ತರಾಗಿದ್ದಾರೆ. ಅವ್ರು ಕೊಡ್ತಕ್ಕಂಥ ಎರಡು ಸಾವಿರ, ಮೂರು ಸಾವಿರ, ಐದು ಸಾವಿರ ಇದು ದೊಡ್ಡ ವಿಷಯ ಅಲ್ಲ ನಮಗೆ. ಆದರೆ ಮಾಡ್ತಕ್ಕಂಥ ನಾಗರಿಕ ಸನ್ಮಾನ, ನಾಗರಿಕರ ದುಡ್ಡಲ್ಲೇ ನಾವೆಲ್ಲ ಸನ್ಮಾನ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಸ್ಪಷ್ಟವಾಗಿ ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಬನ್ನಿ. ನಿಮ್ಮ ಬರುವಿಕೆ ನಮಗೆ ದೊಡ್ಡ ಕೊಡುಗೆ, ನಿಮ್ಮ ಬರುವಿಕೆ ದೊಡ್ಡ ಕೊಡುಗೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿ ಅಂತ ನಾನು ಎಲ್ಲರ ಹತ್ರ ಕೇಳ್ತೀನಿ.
ಕಾಗೋಡು ತಿಮ್ಮಪ್ಪನವರ ನಾಗರಿಕ ಸನ್ಮಾನ ಸಮಿತಿಯ ಅಧ್ಯಕ್ಷರಾದ ಬಿ ಟಾಕಪ್ಪ ಕಣ್ಣೂರವರು ಮಾತನಾಡಿ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾಗರಿಕ ಸನ್ಮಾನ ನಡೆಯುತ್ತಲಿದ್ದು, ಸರ್ವರು ಆಗಮಿಸಬೇಕೆಂದು ಕರೆ ನೀಡಿದರು.
ಮಾನ್ಯ ಮಾಧ್ಯಮ ಮಿತ್ರರೇ, ಇದೊಂದು ನಮಗೆ ಬಹುದೊಡ್ಡ ಕಾರ್ಯಕ್ರಮ. ನಮ್ಮನ್ನು ಸಾಕಿ ಸಲಹಿ ನಾವು ತಂದೆ ತಾಯಿಗೆ ಏನು ಗೌರವ ಕೊಡ್ತೀವೋ ಅದನ್ನು ಕಾಗೋಡು ತಿಮ್ಮಪ್ಪನವ್ರಿಗೆ ಕೊಡಬೇಕು. ಇವತ್ತು ಈ ಭಾಗದಲ್ಲಿ ಏನಾದರೂ ಭೂ ಒಡೆತನ ಸಿಕ್ಕಿದರೆ, ವಿದ್ಯಾವಂತರಾಗಿದ್ದರೆ, ಆಮೇಲೆ ಆರೋಗ್ಯ ಭಾಗ್ಯ ಸಿಕ್ಕಿದರೆ ಅವರಿಂದನೇ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಪ್ರತಿ ಊರಿನಲ್ಲೂ ಒಳ್ಳೊಳ್ಳೆ ಶಾಲೆಗಳಿದ್ದಾವೆ. ಈ ಇಡೀ ಶ ಸಾಗರ ತಾಲೂಕಿನಲ್ಲಿ ನಲವತ್ತು ಹಾಸ್ಟೆಲ್ಗಳಿದ್ದಾವೆ. ಬಹುಶಃ ಕರ್ನಾಟಕದಲ್ಲಿ ಎಲ್ಲೂ ತಾಲೂಕು ಮಟ್ಟದಲ್ಲಿ ಇಷ್ಟು ಇಲ್ಲ. ಆಮೇಲೆ ಊರೂರಿಗೂ ಶಾಲೆ ಮಾಡಿದ್ದಾರೆ. ನಮ್ಮ ಆನಂದಪುರದಂಥ ಊರಿನ ನಾಲ್ಕು ಹಾಸ್ಟೆಲ್ ಇದೆ. ಅದು ನಾವು ಸುದೈವಿಗಳು. ಇದೆಲ್ಲ ಇದನ್ನು ನಾವು ಅವರಿಗೆ ಏನೋ ಹೇಳಿ ಕೇಳಿ ಕೊಟ್ಟು ತಗೊಂಡು ಮಾಡಿ ಅವರಿಗೆ ನಮ್ಮ ಋಣ ತೀರ್ಸೋಕ್ಕಾಗೋದಿಲ್ಲ. ನಾನು ಮೊನ್ನೆ ಕೇಳಿದೆ, ಸನ್ಮಾನ ಮಾಡ್ತಾಯಿದ್ವಿ ಬರಬೇಕು ಅಂತ. ಏನು ಮಾಡ್ತೀರಪ್ಪ, ನನಗೆ ಕೊಡೋದು ಮಾಡೋದು ಎಲ್ಲ ಆಗೈತಿ, ಇನ್ನೇನು ಬೇಕು ನನಗೆ ಅಂದ್ರೆ ನಿಮ್ಮ ತೃಪ್ತಿಗೆಲ್ಲ ನಮ್ಮ ತೃಪ್ತಿ ಮಾಡ್ತೀವಿ ಅಂತಲೇ ನಾನು ಕರೆದೆ. ಆಮೇಲೆ ಈಗಾಗಲೇ ಅವರಿಗೆ ಸಿಗಬೇಕಾದಂಥ ಎಲ್ಲ ಪ್ರಶಸ್ತಿ ಸಿಕ್ಕಿದ್ದು, ದೇವರಾಜ ಅರಸು ಪ್ರಶಸ್ತಿ ಸಿಗಬೇಕು ಅಂತ ನಮಗೂ ಆಸೆ ಇತ್ತು, ಅವ್ರಿಗೆ ಸಿಕ್ಕಾಯಿತು. ಬಹುಶಃ ಪ್ರಪಂಚದಲ್ಲಿ ಒಂದು ಐದು ಆರು ಏಳು ಎಂಟು ಡಾಕ್ಟ್ರೇಟ್ ತಗೊಂಡವ್ರು ಇದ್ದಾರೆ, ನಮಗೆ ಗೊತ್ತು. ಆದರೆ ಒಂದೇ ದಿನ ಬೆಳಗ್ಗೆ ಒಂದು ಸಂಜೆ ಒಂದು ಎರಡು ಡಾಕ್ಟ್ರೇಟ್ ಸಿಕ್ಕಿರೋ ಅಂಥ ಒಂದು ಸಂದರ್ಭ ಇದು ಇದೇ ಮೊದಲೇ ನಾನು ತಿಳ್ಕೊಂಡ ಮಟ್ಟಿಗೆ. ಅಂಥವರಿಗೆ ನಾವು ನಮ್ಮ ಕೈಲಾದ ಸೇವೆ ಅಂದರೆ ಇಷ್ಟೇ, ಅವ್ರನ್ನ ಕುಂಡ್ರಿಸೋದು, ನಾಲ್ಕು ಸಾರ್ವಜನಿಕರ ಎದುರಿಗೆ ಅವರಿಗೆ ಸನ್ಮಾನ ಸನ್ಮಾನ ಮಾಡೋದು, ನಮಗೆ ತಿಳಿದದ್ದನ್ನು ಎರಡು ಮಾತನ್ನು ಅವರಿಗಾಗೆ ಹೇಳ ಹೇಳೋ ಅಂಥದ್ದನ್ನು ನಮ್ಮ ಮನಸ್ಸಿನಲ್ಲಿ ಇಟ್ಕೊಂಡಿದ್ದೀವಿ. ಇದು ಬಹುದೊಡ್ಡ ಕಾರ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ನಿಟ್ಟಿನಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಈ ಕಾರ್ಯಕ್ರಮ ಮಾಡಲೇಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಬಂದೀವಿ. ಈಗ ಮಾಡ್ತಾಯಿದ್ದೀವಿ. ಎಲ್ಲರೂ ಅವರವರ ಕೆಲಸ ಕಾರ್ಯಗಳು ಎಷ್ಟೇ ಇದ್ದರೂ ಅದನ್ನು ಬದಿ ಒತ್ತಿ ಇದರಲ್ಲಿ ತಲ್ಲೀನರಾಗಿದ್ದಾರೆ. ಈಗಾಗಲೇ ಭಾಳ ಹತ್ತಿರಕ್ಕೆ ಬಂದಿದ್ದೀವಿ. ಆ ಹತ್ತಿರಕ್ಕೆ ಬಂದಾಗ ನೀವೊಂದು ಸುದ್ದಿ ಮಾಧ್ಯಮದವರು ನಮಗೆ ಒಂದು ಸುದ್ದಿ ಕೊಡಲಿಲ್ಲ. ಯಾಕಂದರೆ ಯಾವಾಗಲೂ ನಾವು ಏನು ಸಣ್ಣ ಪುಟ್ಟ ಏನು ಕಾರ್ಯಕ್ರಮ ಮಾಡೋದಾದರೂ ಇವ್ರನ್ನ ಬಿಟ್ಟೆ ನಾವು ಮಾಡಿಲ್ಲ. ಆ ದೃಷ್ಟಿಯಿಂದ ನಿಮ್ಮಿಂದ ಸ್ವಲ್ಪ ಪ್ರಚಾರ ಆಗಲಿ ಅನ್ನೋ ಒಂದು ದೊಡ್ಡ ಮಹದಾಶೆಯಿಂದ ನಿಮ್ಮ ನಿಮ್ಮನ್ನು ಕರೆಸಿ ನಿಮ್ಮೆದುರಿಗೆ ನಾವು ಮಾತಾಡ್ತಾಯಿದ್ದೀವಿ. ದಯಮಾಡಿ ಉತ್ತಮ ರೀತಿಯಲ್ಲಿ ಪ್ರಚಾರ ಪಡಿಸಿ, ನಿಮಗೆ ದೇವರು ಒಳ್ಳೇದು ಮಾಡಲಿ, ಈಗ ನಿಮ್ಮ ಮುಖಾಂತರ ನಮಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತೇನೆ.
ಕಾರ್ಯಕ್ರಮದ ಉದ್ಘಾಟನೆಯನ್ನು ಗೋಪಾಲಕೃಷ್ಣ ಬೇಳೂರವರು, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮ ನಿಯಮಿತದವರಿಂದ ನಡೆಯಲಿದ್ದು, ಅಭಿನಂದನಾ ನುಡಿಗಳನ್ನು ಕಾರ್ಮಿಕ ಇಲಾಖೆಯ ಸಚಿವರಾದ ಸಂತೋಷ್ ಲಾಡ್ ಅವರು ನೆರವೇರಿಸಲಿದ್ದಾರೆ. ಕಾಗೋಡು ತಿಮ್ಮಪ್ಪನವರ ವಿಶೇಷ ಭಾವಚಿತ್ರವನ್ನು ಇದೇ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಶಿಕ್ಷಣ ಸಚಿವರಾದ ಎಸ್ ಮಧು ಬಂಗಾರಪ್ಪನವರು ಬಿಡುಗಡೆಗೊಳಿಸಲಿದ್ದು, ಪ್ರಾಸ್ತಾವಿಕ ನುಡಿಯನ್ನು ಸನ್ಮಾನ್ಯ ಅಧ್ಯಕ್ಷರು, ಸಾಗರ ತಾಲೂಕು ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಬಿ ಆರ್ ಜಯಂತ್ರವರು ನುಡಿಯಲಿದ್ದಾರೆ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಮಪ್ಪನವರು, ಧರ್ಮದರ್ಶಿಗಳು, ಶ್ರೀ ಕ್ಷೇತ್ರ ಸಿಗಂದೂರು ಹಾಗೂ ಸುಧೀರ್ ಕುಮಾರ್ ಮುರೋಳಿ, ವಕೀಲರು ಮತ್ತು ಖ್ಯಾತ ವಾಗ್ಮಿಗಳು, ಸೋಮಶೇಖರ್ ಲವಗೆರೆ ಕಾರ್ಯಾಧ್ಯಕ್ಷರು ಉಪಸ್ಥಿತಿಯಲ್ಲಿ ಹಾಗೂ ಬಿ ಟಾಕಪ್ಪ ಕಣ್ಣೂರಿವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಸಹಸ್ರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಸಂಘಟಕರು ಕೋರಿರುತ್ತಾರೆ. ಪತ್ರಿಕಾಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಗಜೇಂದ್ರ ಕುಮಾರ್, ಸಂಚಾಲಕರಾದ ಈಶ್ವರಪ್ಪ ಎಂಎಲ್, ಕಾರ್ಯದರ್ಶಿ ಉಮೇಶ್, ಖಜಾಂಚಿ ರಮಾನಂದ ಸಾಗರ್ ಹಾಗೂ ಪ್ರಮುಖರಾದ ಅಶ್ವಿನ್ ಕುಮಾರ್ ಉಪಸ್ಥಿತರಿದ್ದರು.